ಒಂದು ಸೆಕೆಂಡ್.
ಕಡೆಯಿಂದ ಬಂದಿರೋದು.
ಹಾಂ,
ಹ್ಞೂ
ನಮ್ಮ ಫೀಡ್ ಕೊಡ್ತಾ ಇದ್ದೀರಲ್ಲ ನೀವು, ಎಷ್ಟು ದಿನದಿಂದ ಕೊಡ್ತಾ ಇದ್ದೀರಾ?
ಹೌದು ಸರ್, ಕೊಡ್ತಾ ಸರ್. ನಾನು ಈಗ ಒಂದು 5 ದಿವಸದಿಂದ ಕೊಡ್ತಾಯಿದ್ದೀನಿ.
ಒಟ್ಟು ಎಷ್ಟು ಹಸುಗಳಿದ್ದಾವೆ?
25.
25 ಹಸುಗಳಿದ್ದಾವೆ.
ಹಾಂ,
ನೀವು ನಮ್ಮ ಫೀಡ್ ಎಷ್ಟು ಹಸು ಕೊಡ್ತಾ ಇದ್ದೀರಾ?
ಒಂದೇ ಸತಿ.
ಒಂದೇ ಹಸು. ಮುಂಚೆ ಯಾವ ಥರ ಇತ್ತು ಇದು ಹಸು? ಇದೇನಾ?
ಹಾಂ, ಇದೆ ಸರ್.
ಹಾಂ ಹಾಂ. ಮುಂಚೆ ಯಾವ ಥರ ಇತ್ತು? ಎಷ್ಟು ಲೀಟ್ರ್ ಹಾಲು ಕೊಡ್ತಾ ಇತ್ತು?
ಸರ್, ಈಗ 2.1 ಹಂಗೆ ಕೊಡ್ತಾಯಿದ್ರು.
ಹಾಂ
ಈಗ ಒಂದು ಅರ್ಧ ಲೀಟ್ರ್ ಜಾಸ್ತಿ ಆಗಿದೆ.
ಹಾಂ
ಫ್ಯಾಟು 3.5 3.8 ಬರ್ತಾಯಿತ್ತು, ಇವಾಗ 4 ಪಾಯಿಂಟ್ ಹಂಗೆ ಬರ್ತಾಯಿದೆ.
ಹಾಂ ಹಾಂ. ಹಸು ನೀರೆಲ್ಲ ಚೆನ್ನಾಗಿ ಕುಡಿತಾ ಇದೆಯಾ?
ಹ್ಞೂ ಹ್ಞೂ ಕುಡಿತಾರೆ.
ಮೇವು ಚೆನ್ನಾಗಿ ತಿಂತಾ ಇದೆಯಾ? ಹ್ಞೂ. ಮತ್ತು ಬೇರೆ ಇನ್ನೇನೇನು ಫಾಲ್ಟ್ ಏನಾನ ಇದೆಯಾ?
ಏನಿಲ್ಲ ಸರ್, ಚೆನ್ನಾಗಿದೆ.
ಆರೋಗ್ಯವಾಗಿದೆ, ಚೆನ್ನಾಗಿದೆ ಹಸು.
ಹಾಂ, ನೀರು ಕುಡಿತಾರೆ ಮತ್ತು ಸಗಣಿ ಎಲ್ಲ ಗಟ್ಟಿಯಾಗಿ ಆಗ್ತಾಯಿದೆ.
ಹಾಂ ಹಾಂ.
ಒಂದು ದಿವ್ಸಕ್ಕೆ ಎಷ್ಟು ಕೊಡ್ತೀರಾ ನೀವು?
ಏನು ಹೇಳಿ?
ಒಂದು ಟೈಮ್ಗೆ ಬೆಳಗ್ಗೆ ಸಂಜೆ ಎಷ್ಟು ಕೊಡ್ತೀರಾ ಫೀಡು?
ಫೀಡ್ ಎಷ್ಟು ಕೊಡ್ತಾ ಇದ್ದೀರಾ?
GOVARDHINI ಫೀಡು 1.5 kg ಕೊಡ್ತಾಯಿದ್ದೀರಾ?
1.5 KG. ಹ್ಞೂ, ಬೆಳಗ್ಗೆ 1.5 KG, ಸಂಜೆ 1.5 KG.
ಹಾಂ, ಓಕೆ. ಹಸು ಮೊದಲಿಗೆ ಇವಾಗ ಆಕ್ಟಿವಿಟಿ ಹೆಂಗಿದೆ?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಹಾಂ, ಓಕೆ, ಹೆಲ್ತಿ ಆಗೈತೆ ಅಂತ ಹೇಳ್ತೀರಾ.
ಹ್ಞೂ
ಇದ್ರ ಬಗ್ಗೆ ಇನ್ಯಾರಿಗಾರು ನೀವು ಸಜೆಷನ್ ಮಾಡೋಂಗಿದ್ದೀರಾ?
ಹಾಂ, ಮಾಡ್ತೀವಿ ಸರ್.
ಓಕೆ.